Hi friends, welcome to Senoo Stories. ನಾನಿವತ್ತು ಸುಮ್ಮನೆ ಹಾಗೆ ಹೊರಗಡೆ ಹೋಗಿದ್ದೆ. ಮೊಬೈಲ್ ಟ್ಯಾಂಪರ್ ಗ್ಲಾಸು ಹೊಡೆದೋಗಿತ್ತು ನಂದು ಆ್ಯಕ್ಚುಲಿ. ಹಾಗೆ ಹಾಕಿಸ್ಕೊಂಬರೋಣ ಅಂತ ಹೋಗಿದ್ದೆ. ನಾನು ನೋಡ್ಬೋದು ನೀವು, ಶಾಪ್ ಒಳಗೆ ನಾನು ಎಂಟ್ರಿ ಕೊಡ್ತಾ ಇದ್ದೆ. ಫುಲ್ ಶಾಪಲ್ಲಿ ಯಾರೂ ಇರಲಿಲ್ಲ. ಆಮೇಲೆ ಒಬ್ಬರು ಬಂದರು. ಬಂದಾಗ ನಾನು ಅವರಿಗೆ ಹೇಳಿದೆ, ನನಗೆ ಟ್ಯಾಂಪರ್ ಗ್ಲಾಸ್ ಹಾಕಿಸ್ಬೇಕಂತ. ಆವಾಗ ಅವರು ಎರಡು ರೀತಿಯ ಟ್ಯಾಂಪರ್ ಗ್ಲಾಸ್ ಹೇಳಿದರು. ಒಂದು ನಾರ್ಮಲಿ, ಇನ್ನೊಂದು ಹೈಡ್ ಟ್ಯಾಂಪರ್ ಗ್ಲಾಸ್ ಇದೆ, ಹೈಡ್ ಗ್ಲಾಸ್ ಅಂತ. ಯಾವ್ದು ಬೇಕು ಅಂತ ಕೇಳಿದರು. ಓಕೆ, ಹೈಡ್ ಗ್ಲಾಸ್ ಇದ್ದರೆ ಬೆಟ್ರ್ ಆಪ್ಷನ್ ಅಲ್ವಾ ಅಂತ ಸರಿ ಅಂತ ಹೇಳ್ಬಿಟ್ಟು ಅದನ್ನು ಹಾಕಿಸ್ಕೊತಾ ಇದ್ದೆ. ಎಷ್ಟು ನೀಟಾಗಿ ಹಾಕಿದರು ಅಂದರೆ ಅಷ್ಟು ಚೆನ್ನಾಗಿ ಹಾಕಿದರು. ಪ್ರತಿ ಒಂದು ಚೂರು ಬಬಲ್ಸ್ ಬರದೇ ಇರೋ ರೀತಿ ಅದು ಕ್ಲೀನ್ ಮಾಡಿ ಫಸ್ಟು, ಅದಾದಮೇಲೆ ಟ್ಯಾಂಪರ್ ಗ್ಲಾಸನ್ನ ಹಾಕಿ ಸುತ್ತ ಕವರಿಂಗ್ ಮಾಡ್ತಾ ಕ್ಲೀನಾಗಿ ಹಾಕ್ತಾಯಿದ್ರು. ನಾನು ಅದನ್ನೇ ನೋಡ್ತಾ ಇದ್ದೆ, ಅವ್ರು ಹೇಗೆ ಹಾಕ್ತಾರೆ ಅನ್ನೋದು. ಪ್ರತಿಯೊಂದು ಅಷ್ಟೇ, ಎಲ್ಲ ಶಾಪಲ್ಲೂ ಅಷ್ಟೇ, ಕೆಲವೊಂದು ರೇಟ್ಗಳ ಮೇಲೆ ಡಿಪೆಂಡ್ ಇರುತ್ತೆ. ನಾರ್ಮಲಿ 150 ರೂಪಾಯಿಂದ 100 ರುಪೀಸಿಂದನೂ ಸ್ಟಾರ್ಟ್ ಆಗುತ್ತೆ. ಬಟ್ ನಾನು ಹಾಕಿಸಿದ್ದು ಟ್ಯಾಂಪರ್ ಗ್ಲಾಸ್ ಬಂದು 600 ರುಪೀಸ್. ಇದು ಹೈಡ್ ಅಂದರೆ ಕಾಣಿಸಲ್ಲ ಬೇರೆಯವರಿಗೆ, ನಮಗೆ ಕಾಣಿಸುತ್ತೆ ವಿನಃ ಪಕ್ಕದಲ್ಲಿ ಇರೋರು ನೋಡ್ತಾ ಇದ್ದರೆ ಅದೆಲ್ಲ ಕಾಣಿಸಲ್ಲ. ನೋಡ್ಬೋದು ನೀವು, ಫಸ್ಟು ತೆಗೆದು ನನ್ನ ಟ್ಯಾಂಪರ್ ಗ್ಲಾಸ್ನ ಕ್ಲೀನಾಗಿ ಒರೆಸಿ ಅದಾದ ನಂತರ ಇದನ್ನು ಹಾಕಿದರು ಟ್ಯಾಂಪರ್ ಗ್ಲಾಸ್ನ. ಪ್ರತಿಯೊಂದು ಅಷ್ಟೇ, ಎಲ್ಲೂ ಬಬಲ್ಸ್ ಬರದೇ ಇರೋ ಹಾಗೆ ನೀಟಾಗಿ ಅಲ್ಲಿ ಇಲ್ಲೆಲ್ಲ ಚೆಕ್ ಮಾಡಿಕೊಂಡು ಎಲ್ಲ ಹಾಕ್ತಿದ್ರು. ಅದಾದಮೇಲೆ ಯಾವುದೋ ಒಂದು ಶೀಟ್ ಪ್ಲಾಸ್ಟರ್ನ ತಗೊಂಡು ಒಳಗಡೆ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಹಾಕಿ ಬಬಲ್ಸ್ನ ಕವರಿಂಗ್ ಮಾಡ್ತಿದ್ದಾರೆ ಅಂತ. ಯಾಕಂದರೆ ಬಬಲ್ಸ್ ಕಾಣದೇ ಇರೋ ರೀತಿ ಅದನ್ನು ಮುಚ್ತಾ ಇದ್ದಾರೆ. ಅಂದರೆ ಕೆಲವೊಬ್ಬರು ಟ್ಯಾಂಪರ್ ಗ್ಲಾಸ್ನ ಕೈಯಿಂದನೇ ತೆಗೆದು ಇವರು ಬಬಲ್ಸ್ನ ಒಳಗಡೆ ಗಾಳಿ ತುಂಬಿಕೊಂಡಿರೋದನ್ನ ತೆಗಿತಾರೆ. ಬಟ್ ಇವ್ರು ಹಂಗಲ್ಲ, ಪಕ್ಕದಲ್ಲಿ ಇರೋದು ನೀವು ಅಬ್ಸರ್ವ್ ಮಾಡ್ಬೋದು, ಅದೊಂದು ಟೇಪ್ ಥರ ಇದೆ, ಅದನ್ನು ತೆಗೆದು ಅವರು ಅದರೊಳಗೆ ಹಾಕಿ ನಂತರದಲ್ಲಿ ಅದನ್ನು ಅವರು ಕವರ್ ಮಾಡಿ ಬಬಲ್ಸ್ ಥರ ಏನು ಬರುತ್ತೆ ಒಳಗಡೆ ಗಾಳಿ ತುಂಬಿಕೊಂಡಿರುತ್ತೆ ಅದನ್ನು ತೆಗೆದು ಮತ್ತು ಇದನ್ನು ಕ್ಲೀನಾಗಿ ಅಂಟಿಸ್ತಾರೆ. ಹಾಗೆ ಮಾಡಿ ಫುಲ್ಲು ಕ್ಲೀನಾಗಿ ಒರೆಸಿ ಫುಲ್ಲು ಒರೆಸಿ ನನಗೆ ಕೊಟ್ಟರು. ಬಟ್ ನಾನು ಬ್ಯಾಕಲ್ಲೂ ಸ್ವಲ್ಪ ಡಸ್ಟ್ ಆಗಿರೋದ್ರಿಂದ ನಾನು ಅವರಿಗೆ ಹೇಳಿದೆ ಬ್ಯಾಕಲ್ಲೂ ಡಸ್ಟ್ ಆಗಿದೆ ಅಂತ. ಓಕೆ ಮೇಡಮ್ ಆಯಿತು ಅಂತ ಹೇಳಿ ಮತ್ತೆ ಬ್ಯಾಕಲ್ಲಿ ಡಸ್ಟ್ ಆಗಿದೆ ಅಂತ ತೊಗೊಳ್ಳುವಾಗ ಮತ್ತೆ ಅವರು ಮತ್ತೊಮ್ಮೆ ಚೆಕ್ ಮಾಡಿ ಮತ್ತೆ ಕ್ಲೀನಾಗಿ ಅವರು ಕವರ್ ಮಾಡಿ ಕೊಟ್ಟರು. ಕೊಟ್ಬಿಟ್ಟು ಕ್ಲೀನಾಗಿ ಒರೆಸಿ ನೀವು ಯೂಸ್ ಮಾಡ್ಬೋದು ಇನ್ನು ಅಂತ ಹೇಳಿ ಕ್ಲೀನಾಗಿ ಎಲ್ಲ ಸೈಡಲ್ಲೂ ಡಸ್ಟು ಎಲ್ಲ ಒರೆಸಿ ಕ್ಲೀನ್ ಮಾಡಿ ಕೊಟ್ಟರು. ನನಗಂತೂ ತುಂಬ ಇಷ್ಟ ಆಯಿತು. ಯಾಕಂದರೆ ಕೆಲವರೆಲ್ಲ ಪಟಾಪಟ್ ಹಾಕಿದ್ರೆ ಕೊಟ್ಟರು ಹಾಗೆ, ಬಟ್ ಇವರು ತುಂಬಾ ಟೈಮ್ ತೊಗೊಂಡ್ರು ಹಾಕಲಿಕ್ಕೆ. ನೀವು ನೋಡ್ತಾ ಇರ್ಬೋದು, ತುಂಬ ನೀಟಾಗಿ ಹಾಕ್ತಾರೆ. ಕೆಲವೊಂದು ಕಡೆ ನಾವು ಅಬ್ಸರ್ವ್ ಮಾಡಬೇಕು, ಯಾಕಂದರೆ ಪ್ರೈಸ್ ಕೆಲವೊಂದು ಬೇಕು ಅಂತಲೇ ದುಡ್ಡು ಹೆಚ್ಚು ಕಡಿಮೆ ಮಾಡ್ತಾರೆ. ನಾವು ನೋಡಿ ಯಾವುದು ಬೆಟ್ರ್ ಆಪ್ಷನ್ ಅಂತ ನೋಡಿಬಿಟ್ಟು ಕ್ಲೀನಾಗಿ ಅದನ್ನು ತೊಗೋಬೇಕು. ಇಲ್ಲ ಅಂದರೆ ನಾವು ಹ್ಯಾಮರ್ ಅದಂತೂ ಗ್ಯಾರಂಟಿ. ಯಾಕಂದರೆ ಕಮ್ಮಿ ಪ್ರೈಸು ಅಂತ ಹೇಳಿಬಿಟ್ಟು ಹಾಕಿಸ್ಕೋತೀವಿ, ಬಟ್ ಬೆನಿಫಿಟ್ಸ್ ಏನೂ ಇರೋಲ್ಲ. ನೋಡಿಬಿಟ್ಟು ಕ್ಲೀನಾಗಿ ತೊಗೋಬೇಕು. ಇವರು ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಅವರು ಒಂದೊಂದು ಅದೇನು ಕ್ಲಾತ್ ಇದೆ ಅದನ್ನು ಬೇರೆ ತೊಗೊಂಡವರು ಕ್ಲೀನ್ ಮಾಡ್ತಿದ್ದಾರೆ. ನೀವು ನೋಡ್ಬೋದು, ಪ್ರತಿಯೊಂದು ಅಷ್ಟೇ ನೀಟಾಗಿ ಮಾಡಿಕೊಡ್ತಾರೆ. ಹೇಗೆ ಬೇಕು ಹಾಗೆ ಅರ್ಜೆಂಟ್ ಮಾಡೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡಿ ಕ್ಲೀನಾಗಿ ಕೊಟ್ಟರು ನನಗೆ. ನನಗೆ ತುಂಬ ಖುಷಿಯಾಯಿತು. ಪ್ರತಿಯೊಂದು ಪ್ರೊಸೀಜರ್ ಅವರು ಮಾಡಿದ್ದು ನನಗೆ ತುಂಬ ಖುಷಿಯಾಯಿತು. ನೋಡ್ಬೋದು ನೀವು ಮೊಬೈಲ್, ನೀವು ಹೈಡ್ ಹೊರ್ಗಡೆಯಿಂದ ಪಕ್ಕದಲ್ಲಿರೋರಿಗೆ ಕಾಣಿಸಲ್ಲ ಇದು, ನಮಗೆ ಮಾತ್ರ ನಾವು ಏನು ಟೈಪ್ ಮಾಡ್ತಿದ್ದೀವಿ ಕಾಣಿಸುತ್ತೆ. ನೆಕ್ಸ್ಟ್ ನಾನು ಇದನ್ನು ಮುಗಿಸಿ ನಾನು ಫ್ರೂಟ್ ಬೇಗೆ ಹೋದೆ. ಯಾಕಂದರೆ ಈ ಸಮ್ಮರ್ ಬಂದರೆ ಮಾವಿನ ಹಣ್ಣಿನ ಸೀಸನ್ ತುಂಬ ಜನಕ್ಕೆ ಗೊತ್ತಿದೆ. ಇದರಲ್ಲಿ ಫ್ರೂಟ್ ಬೇಲಿ ಫುಲ್ಲು ಮಾವಿನ ಹಣ್ಣಿನ ಸೀಸನ್, ಮ್ಯಾಂಗೋ ಸೀಸನ್ ನಡೀತಾ ಇತ್ತು. ಹಾಗಾಗಿ ನನಗೆ ತುಂಬ ದಿವಸದಿಂದ ಆಸೆ ಇತ್ತು ಹೋಗಬೇಕು ಅಂತ. ಫೈನಲಿ ನಾನು ಇವತ್ತು ಹೋಗಿದ್ದೆ. ನಿಮಗೆ ಆಫರ್ಗಳು ತುಂಬ ಇರುತ್ತೆ. ಫುಲ್ಲು ಮ್ಯಾಂಗೋದಲ್ಲೇ ಮಾಡಿರ್ತಾರೆ, ಅದೇ ಒಂದು ಚಾಟ್ ಕೊಟ್ಟಿರ್ತಾರೆ ನಮಗೆ ಫುಲ್ಲು. ಅದರಲ್ಲಿ ಫುಲ್ಲು ಡೀಟೇಲಾಗಿರುತ್ತೆ ಮ್ಯಾಂಗೋದು ಏನೇನು ಬೇಕು ನಿಮಗೆ, ಯಾವ ರೀತಿ ಡೆಸರ್ಟ್ ಬೇಕು ಅಂತ ನೀವು ನೋಡ್ಬೋದು, ಅಷ್ಟು ಇರುತ್ತೆ ಅದರಲ್ಲಿ. ನನಗಂತೂ ತುಂಬಾ ಇಷ್ಟ ಆಗೋಯಿತು. ನಾನು ತುಂಬ ದಿನದ ಆಸೆ, ಹಾಗಾಗಿ ನಾನು ಹೋಗಿ ಫೈನಲಿ ನಾನು ಕೂತ್ಕೊಂಡೆ. ಮ್ಯಾಂಗೋ ಫಸ್ಟ್ ಅಂತ ಎಷ್ಟು ಇದರಲ್ಲಿ ಕೊಡ್ತಾರೆ ನೋಡಿ ಫಸ್ಟು. ಅದಕ್ಕೋಸ್ಕರನೇ ಒಂದು ಫುಲ್ ಚಾಟ್ ಮಾಡಿದರು. ಅದನ್ನು ನಾನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಎಷ್ಟೆಷ್ಟು ಥರದ್ದು ಮಾಡಿದ್ದಾರೆ ಅಂತ. ಫಲೂಡ ಇದೆ, ಮ್ಯಾಂಗೋ ಕ್ರೀಮ್ ವಿತ್ ಪಲ್ಪ್ಸ್ ಇದೆ, ಎಷ್ಟೊಂದು ಐಟಮ್ಸ್ ಇದೆ ನೋಡಿ ಮ್ಯಾಂಗೋ ಕ್ರೀಮ್ಸ್. ನಾನು ಆ್ಯಕ್ಚುಲಿ ಆರ್ಡ್ರ್ ಮಾಡಿದ್ದು ಫಸ್ಟು ಮ್ಯಾಂಗೋ ಫಲೂಡಾನ, ಅದಾದಮೇಲೆ ಮ್ಯಾಂಗೋ ಕ್ರೀಮ್ ನೋಡೋಣ ಅಂತ ಹೇಳಿಬಿಟ್ಟು ಟ್ರೈ ಮಾಡೋಣ ಅಂತೇಳಿ ಆರ್ಡ್ರ್ ಮಾಡಿದೆ. ನೆಕ್ಸ್ಟ್ ನಾನು ಇದರಲ್ಲಿ ನಾರ್ಮಲ್ ಡೆಸರ್ಟಲ್ಲಿ ನಾನು ಚೆಕ್ ಮಾಡಿದೆ. ಅದರಲ್ಲೂ ಅಷ್ಟೇ ಚಾಕ್ಲೇಟ್ ಐಸ್ ಕ್ರೀಮ್ ನೋಡೋಣ ಅಂತ ಹೇಳಿ ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡಿದೆ. ಇದರಲ್ಲಂತೂ ಫುಲ್ಲು ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಫುಲ್ಲು ಒಂದು ಚಾಟ್ ಫುಲ್ ಮ್ಯಾಂಗೋದು ಎಷ್ಟು ಡಿಸೈನ್ ಆಗಿದೆ ಅಂದರೆ ಅಷ್ಟೇ ಟೇಸ್ಟಿಯಾಗೂ ಇದೆ ಪ್ರತಿಯೊಂದೂ. ನಾನು ಹಾಗಾಗಿ ಸುಮ್ಮನೆ ಕೂತು ಅವ್ರು 15 ಮಿನಿಟ್ಸ್ ಆಗುತ್ತೆ ಅಂತ ಹೇಳಿದ್ದಕ್ಕೆ ನಾನು ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ. ಹಾಗಾಗಿ ಏನೇನು ಇರ್ಬೋದು ನಾರ್ಮಲ್ ಬುಕ್ಕಲ್ಲಿ ಅಂತ, ಆದರೆ ತುಂಬಾ ಐಟಮ್ಸ್ ಇದೆ. ನೀವು ಹೋದರೆ ಅಂತೂ ಅಷ್ಟು ಟ್ರೈ ಮಾಡಬೇಕು ಅನಿಸುತ್ತೆ, ಅಷ್ಟು ಐಟಮ್ಸ್ಗಳಲ್ಲಿ ಇದ್ದಾವೆ ಆ ಚಾಟಲ್ಲಿ. ನನಗಂತೂ ತುಂಬಾ ಶಾಕ್ ಆಗ್ತಿತ್ತು, ಯಾವುದು ತೊಗೊಳ್ಳೋದು ಯಾವುದು ಬಿಡೋದು. ತೊಗೊಳ್ಳಿಕ್ಕೆ ಎಲ್ಲ ಉಂಟು, ಬಟ್ ಪ್ರೈಸ್ ಅಷ್ಟೇ ಉಂಟು. ಹಾಗಾಗಿ ನಾನು ಫೈನಲಿ ಮ್ಯಾಂಗೋ ಫಲೂಡ ಬಂತು. ನೋಡ್ಬೋದು ನೀವು ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ಅಷ್ಟು ಟೇಸ್ಟಿಯಾಗಿತ್ತು. ನೆಕ್ಸ್ಟ್ ಅದ್ರ ಜೊತೆನೇ ಅವರು ಚಾಕ್ಲೇಟ್ ಐಸ್ ಕ್ರೀಮ್ನ ತೊಗೊಂಬಂದರು. ಅದು ಅಷ್ಟೇ ತುಂಬ ಚೆನ್ನಾಗಿತ್ತು. ಬಟ್ ನನಗೆ ಮ್ಯಾಂಗೋ ಫಲೂಡ ತಿನ್ನುವಾಗ ನನಗೆ ಅದರಲ್ಲಿ ಏನು ಚಿಯಾ ಸೀಡ್ಸ್ ಹಾಕಿದರು ಅಡೀಲಿ, ಅದಾದಮೇಲೆ ಸ್ವಲ್ಪ ಮ್ಯಾಂಗೋ ಪಲ್ಪ್ಸ್ ಹಾಕಿದರು, ಸ್ವಲ್ಪ ಹಾಕಿದರು ಅಷ್ಟೇ ಮ್ಯಾಂಗೋ ಪಲ್ಪ್ಸು. ಉಳಿದಿದ್ದೆಲ್ಲ ಈ ಶೇಕ್ ಟೈಪಲ್ಲಿ ಇತ್ತು. ಮೇಲೆ ಮ್ಯಾಂಗೋ ಐಸ್ ಕ್ರೀಮ್ ಹಾಕಿದರು. ಬಟ್ ಮಧ್ಯದಲ್ಲಿ ಈ ಸಾವಿಗೆ ಅಂತ ಹೇಳ್ತಾರಲ್ಲ ಅದನ್ನು ಹಾಕಿದರು ಅವರು. ಬಟ್ ಅದೇನೆಂದರೆ ನನಗೆ ತುಂಬ ಇಷ್ಟ ಆಗ್ತಿತ್ತು. ತುಂಬ ಟೇಸ್ಟ್, ತುಂಬ ಸ್ವೀಟ್ ಅಂತ ಏನು ಫೀಲ್ ಕೊಡ್ತಿರಲಿಲ್ಲ, ತುಂಬ ಸಪ್ಪೆ ಅಂತಲೂ ಫೀಲ್ ಕೊಡ್ತಿರಲಿಲ್ಲ. ನಾರ್ಮಲಾಗಿ ಕರೆಕ್ಟಾಗಿ ಇತ್ತು. ನನಗೆ ತಿಂತ ತಿಂತ ಆಮೇಲೆ ಗೋಡಂಬಿ ಸಿಗಲಿಕ್ಕೆ ಸ್ಟಾರ್ಟ್ ಆಯಿತು. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಆಮೇಲೆ ದ್ರಾಕ್ಷಿ, ಒಣ ದ್ರಾಕ್ಷಿ ಹಾಕಿದ್ದಾರೆ, ಮ್ಯಾಂಗೋ ಪಲ್ಪ್ಸ್ ಹಾಕಿದ್ದಾರೆ, ಎಲ್ಲ ತುಂಬ ಟೇಸ್ಟ್ ಇದೆ. ಟ್ರೈ ಮಾಡೋರಿಗಂತೂ ತುಂಬಾ ಚೆನ್ನಾಗಿ ಇಷ್ಟ ಆಗ್ಬೋದು. ನೆಕ್ಸ್ಟು ನಾನು ಇದ್ರ ಜೊತೆನೇ ಒಂದು ಮ್ಯಾಂಗೋ ಕ್ರೀಮ್ ಆರ್ಡ್ರ್ ಮಾಡಿದ್ದೆ, ಮೀನ್ಸ್ ಕ್ರೀಮಿ ಟೈಪಲ್ಲಿ. ಅದು ಮೇಲ್ಗಡೆ ಪಲ್ಪ್ಸ್ ಹಾಕಿದ್ದಾರೆ, ಮತ್ತು ಫುಲ್ಲು ಮ್ಯಾಂಗೋದು ಮಿಲ್ಕ್ ಶೇಕ್ ತುಂಬ ಗಟ್ಟಿಯಾಗಿರೋದು, ಅದನ್ನು ಟ್ರೈ ಮಾಡಿದ್ವಿ. ಅದು ಮುಗಿಸಿ ನಾವು ಅಲ್ಲಿಂದ ಹೊರಟ್ವಿ. ಯಾಕಂದರೆ ಅಲ್ಲಿ ಮೂರು ಟ್ರೈ ಮಾಡೋಣ ಅಂತ ತುಂಬ ಆಸೆ ಇತ್ತು, ನೋಡ್ಬೋದು ನೀವು. ಅದನ್ನು ಮುಗಿಸಿದ ನಂತರ ನಾವು ಕೆಳ ಹೋದ್ವಿ. ಎಲ್ಲ ತಿಂದು ಮುಗಿಸಿ ಅದಾದಮೇಲೆ ನಾವು ಅಲ್ಲಿಂದ ಹೋಗಿ ನೆಕ್ಸ್ಟ್ ನಾವು ಹೋಗಿದ್ದು ಝೂಡಿಯೋಗೆ. ಯಾಕಂದರೆ ಝೂಡಿಯೋದಲ್ಲಿ ಹಬ್ಬ ಆಗಿರೋದ್ರಿಂದ ತುಂಬ ಆಫರ್ಗಳನ್ನ ಬಿಟ್ಟಿದ್ರು, ಯುಗಾದಿ ಹಬ್ಬಕ್ಕೂ ಈದಿಗೂ ಅಂತ. ಬಟ್ ನಾವು ಆ ಟೈಮಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ಎಲ್ಲ ಮುಗಿದು, ಆಫರ್ಗಳೆಲ್ಲ ಮುಗಿದ ಮೇಲೆ ನಾವು ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದು ಝೂಡಿಯೋಗೆ. ನಾನು ಎಂಟ್ರಿ ಕೊಟ್ಟ ಮೇಲೆ ನೀವು ನೋಡ್ಬೋದು ಪ್ರತಿಯೊಂದು ತುಂಬ ಚೆನ್ನಾಗಿದೆ. ಝೂಡಿಯೋದಲ್ಲಿ ಈ ಸತಿ ಹೊಸ ಕಲೆಕ್ಷನ್ಸ್ ಬಂದಿತ್ತು ಸ್ವಲ್ಪ ಮಟ್ಟಿಗೆ. ಜನ ಇದ್ದರು. ನಾನು ಹಾಗೆ ಹೀಗೆ ನೋಡಿಕೊಂಡು ಸ್ವಲ್ಪ ತಿರ್ಕೊಂಡು ಅಲ್ಲಿ ಇಲ್ಲಿ ಎಲ್ಲ ನೋಡ್ತಾ ಇದ್ದೆ. ಲಿಪ್ಸ್ಟಿಕ್ಸ್ ಆಗ್ಬೋದು, ನೀವು 199ಗೆ ಏನೇನೆಲ್ಲ ಆಫರ್ ಇಟ್ಟಿದ್ರು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬಟ್ ಫಸ್ಟ್ 99 ಇದ್ದಿದ್ದು ಇವಾಗ ಎಲ್ಲ ಚೇಂಜ್ ಆಯಿತು. ಇದೊಂದು ನನಗೆ ಫ್ರಾಕ್ ತುಂಬ ಇಷ್ಟ ಆಯಿತು, ನನಗೆ ತುಂಬಾ ಇಷ್ಟ ಆಯಿತು. ಇದು ನೋಡ್ಬೋದು ನೀವು, ಟಾಪ್ಸ್ 499ಗೆ ಅಲ್ಲಿ ಇಟ್ಟಿದ್ದಾರೆ. ಇನ್ನೊಂದು ಸೆಕ್ಷನಲ್ಲೂ ಅಷ್ಟೇ ಫುಲ್ಲು ಟಾಪ್ಸ್ ಇಟ್ಟಿದ್ದಾರೆ. ಇದು 399ಗೆ ಟಾಪ್ಸ್ಗಳು ತುಂಬ ಚೆನ್ನಾಗಿತ್ತು. ಹೊಸ ಹೊಸದ ಕಲೆಕ್ಷನ್ಸ್ ಎಲ್ಲ ಬಂದಿತ್ತು ಝೂಡಿಯೋದಲ್ಲಿ. ನನಗೆ ಇಷ್ಟ ಆಗಿದ್ದೆಲ್ಲ ನಾನು ನೋಡ್ಕೊಳ್ತಾ ಬರ್ತಾಯಿದ್ದೆ ಒಂದು ಕಡೆಯಿಂದ. ಇದು ಅಷ್ಟೇ ನನಗೆ ತುಂಬ ಇಷ್ಟ. ಇದು 99 ರುಪೀಸ್ ಇದು ರಿಬ್ಬನ್ ತುಂಬ ಚೆನ್ನಾಗಿದೆ. ಬಟರ್ಫ್ಲೈ ಒಂಥರ ರಿಬ್ಬನ್ ಥರ ಸಖತ್ ಚೆನ್ನಾಗಿದೆ. ನಾನು ಇದು ತೊಗೋಬೋದು ಯಾರು ಬೇಕಾದರೂ, ಅಷ್ಟು ಚೆನ್ನಾಗಿದೆ. ಕೀ ಬಂಚಿತ್ತು. ಆಮೇಲೆ ಫುಲ್ಲು ವಾಚಸ್ಗಳು ಸಖತ್ ಸಖತ್ ಚೆನ್ನಾಗಿರೋ ವಾಚಸ್ಗಳಿತ್ತು. ನೀವು ನೋಡ್ಬೋದು 299ಗೆ ವಾಚಸ್ಗಳು. ಅದಾದಮೇಲೆ ಫೌಂಡೇಶನ್ ಸ್ಟಿಕ್ಸ್ ಇತ್ತು, ಫೌಂಡೇಶನ್ ಸ್ಟಿಕ್ ಟೈಪಲ್ಲಿ ಬರುತ್ತಲ್ಲ ಅದು. ಆಮೇಲೆ ಗ್ಲೋ ಕ್ರೀಮ್ಸ್ ಇತ್ತು, ಆಮೇಲೆ ಹೈಲೈಟರ್ಸ್ ಇತ್ತು. ಎಲ್ಲ ಪ್ರತಿಯೊಂದೂ ಝೂಡಿಯೋದಲ್ಲಿ ಈ ಐಟಮ್ಸ್ಗಳಿಗೆಲ್ಲ 199, 99 ಹೀಗೆ ಎಲ್ಲ ಐಟಮ್ಸ್ಗಳು ಇತ್ತು. ನೈಲ್ ಪಾಲಿಷ್ ಆಗಿರ್ಬೋದು, ಪ್ರತಿಯೊಂದು ನೀವು ನೋಡ್ಬೋದು. ಸುತ್ತನೂ ಅದೇ ಒಂದು ಸೆಕ್ಷನ್ ಆಗಿ ಮಾಡಿ ಇಟ್ಟಿದ್ದಾರೆ. ನನಗಂತೂ ನೋಡಿ ಯಾವುದು ತೊಗೊಳ್ಳೋದು ಯಾವುದು ಬಿಡೋದು ಅಂತ ಅನ್ನಿಸ್ತಿತ್ತು. ಆಲ್ರೆಡಿ ನಾನು ಸ್ವಲ್ಪ ಮಟ್ಟಿಗೆ ಪರ್ಚೇಸ್ ಮಾಡಿದ್ದೆ. ಹಾಗಾಗಿ ನಾನು ಬಿಲ್ಲಿಂಗ್ ಮಾಡಿಸ್ಲಿಕ್ಕೆ ಹೋದೆ, ತುಂಬ ಟೈಮ್ ಆಯಿತು ಅಂತ ಹೇಳಿ ಎಲ್ಲ ಬಿಲ್ಲಿಂಗ್ ಮಾಡಿಸಿದ ಮೇಲೆ ನಾವು ಅಲ್ಲಿಂದ ಮತ್ತೆ ಹೊರಟ್ವಿ ಬಿಲ್ಲಿಂಗ್ ಆದಮೇಲೆ. ಯಾಕಂದರೆ ಅಲ್ಲಿ ತುಂಬ ಟೈಮ್ ಅಲ್ಲೇ ಸ್ಪೆಂಡ್ ಮಾಡಲಿಕ್ಕೆ ದುಡ್ಡು ಇರಬೇಕಲ್ಲ ಮೇಯ್ನ್. ಹಾಗಾಗಿ ಅಲ್ಲಿಂದ ಹೊರಟು ನಾವು ಒಂದು ಕಾಫಿ ಕುಡಿಯುವ ಅಂತ ಕಾಫಿ ಶಾಪಿಗೆ ಹೋದ್ವಿ. ಅಲ್ಲಿ ಕಾಫಿ ಅಂತೂ ತುಂಬಾ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡ್ಬೋದು. ಕಿಂಗ್ಸ್ ಕಾಫಿ ಅಂತ ತುಂಬಾ ರಿಚ್ ಫೀಲ್ ಕೊಡುತ್ತೆ ಆ ಕಾಫಿ ಶಾಪಲ್ಲಿ. ಅಂದರೆ ಮೀನ್ಸ್ ಆ ಕಾಫಿ ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಅಲ್ಲಿಂದ ಹೋಗಿ ನಾನು ಒಂದು ಕಾಫಿ, ಒಂದು ಬ್ಲ್ಯಾಕ್ ಕಾಫಿ, ಒಂದು ನಾರ್ಮಲ್ ಕಾಫಿ ಆರ್ಡ್ರ್ ಮಾಡಿದೆ. ತುಂಬ ಅಲ್ಲಿ ತುಂಬ ಜನ ಬರ್ತಾರೆ, ಯಾಕಂದರೆ ಇದು ಒಂಥರ ಫೇಮಸ್ ಕಾಫಿ ಇದು, ಕಾಫಿ ಶಾಪ್ ಇದು. ಹಾಗಾಗಿ ಎಲ್ಲ ಬ್ರಾಂಚಸಲ್ಲೂ ಎಲ್ಲ ಊರಲ್ಲೂ ಇರುತ್ತೆ ಇದು ಆಲ್ಮೋಸ್ಟ್, ನೀವು ನೋಡಿರ್ಬೋದು. ಮತ್ತು ಬಿಸ್ಕೆಟ್ಸ್ ಆಗಿರ್ಬೋದು, ಮದ್ದೂರು ವಡೆ, ಕೋಡ್ಬಳೆ, ಪ್ರತಿಯೊಂದು ಕೇಕ್ಸ್, ಕಪ್ ಕೇಕ್ಸ್ ಎಲ್ಲ ಇತ್ತು. ನಾನು ಕಾಫಿ ಸಹ ಆರ್ಡ್ರ್ ಮಾಡಿ ಮದ್ದೂರು ವಡೆನೂ ಆರ್ಡ್ರ್ ಮಾಡಿದ್ದೆ ನಾನು. ನನಗೆ ಮದ್ದೂರು ವಡೆ ತುಂಬ ಇಷ್ಟ ಅಂತ ಹೇಳಿ ನೋಡ್ಬೋದು ನೀವು. Coffee and black coffee, black coffee with coffee, normal coffee ತೊಗೊಂಡ್ವಿ. ತೊಗೊಂಡಾದ್ಮೇಲೆ ನಾನು ಅದನ್ನು ತೊಗೊಂಡು ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಮದ್ದೂರು ವಡೆ ಅಂದರೆ ತುಂಬ ಇಷ್ಟ. ನಾನು ಯಾವಾಗಲೂ ಎಲ್ಲ ಕೆಲವೊಂದು ಕಡೆ ಮದ್ದೂರು ವಡೆ ಇತ್ತು ಅಂದರೆ ನಾನು ಟ್ರೈ ಮಾಡ್ತೀನಿ, ನನಗೆ ತುಂಬ ಇಷ್ಟ. ನೋಡ್ಬೋದು ನೀವು, ಕಾಫಿ ಅಂತೂ ತುಂಬಾ ಮಸ್ತಾಗಿತ್ತು, ನನಗೆ ತುಂಬ ಇಷ್ಟ. ಹಾಗೆ ಕಾಫಿ ಒಂದು ಟೈಮ್ ಫುಲ್ ಕುಡ್ದಾದ್ಮೇಲೆ ನಾನು ಹಾಗೆ ಕುತ್ಕೊಂಡು ಫುಲ್ಲು ಕತ್ತಲಾಗಿತ್ತಲ್ಲ, ಹಾಗಾಗಿ ನಾನು ಫುಲ್ಲು ಆಕಾಶ ಎಲ್ಲ ನೋಡ್ಬೋದು ನೀವು, ಎಷ್ಟು ಸುಂದರವಾಗಿ ಕಾಣಿಸ್ತಿತ್ತು, ಮಳೆ ಬರೋ ಥರ ಇತ್ತು ಫೀಲು. ಅದಾದಮೇಲೆ ಕಾಫಿ ಎಲ್ಲ ಕುಡ್ದಾದ್ಮೇಲೆ ನನಗೆ ಬ್ಲ್ಯಾಕ್ ಕಾಫಿ ಕುಡಿಬೇಕು, ಟ್ರೈ ಮಾಡಬೇಕು ಅಂತ ತುಂಬ ಆಸೆ ಆಗ್ತಿತ್ತು. ಯಾಕಂದರೆ ಬ್ಲ್ಯಾಕ್ ಕಾಫಿ ಆ ಗ್ಲಾಸೇ ರಿಚ್ಚಾಗಿ ಕಾಣಿಸ್ತಿತ್ತು. ಹಾಗಾಗಿ ನಾನು ಅದನ್ನು ಟ್ರೈ ಮಾಡಿದೆ. ವಿಡಿಯೋ ಇಷ್ಟ ಆಗಿದರೆ Like ಮಾಡಿ, Subscribe ಮಾಡಿ. Thank you.